ನಿನ್ನ ಕಂಗಳ ಕೊಳದಿ ಬೆಳದಿಂಗಳಿಳಿದಂತೆ ನನ್ನೆದೆಯ ಕಡಲೇಕೆ ಬೀಗುತ್ತಿಹುದು.
Archana Udupa Kannada ಸಂಗೀತ ಲೋಕದಲ್ಲಿ, ಅದರಲ್ಲೂ ಚಿತ್ರರಂಗ, ಸುಗಮ ಸಂಗೀತ ಲೋಕದಲ್ಲಿ ಚಿರಪರಿಚಿತವಾಗಿರುವ ಹೆಸರು Archana Udupa.
ಸಾಗುತ್ತಿಹವು ನಿನ್ನ ಕಂಗಳ ಕೊಳದಿ.
1998ರಲ್ಲಿ ಜೀ ಟಿವಿಯ ಹೆಸರಾಂತ ಸಾರಿಗಮಪ ಕಾರ್ಯಕ್ರಮದಲ್ಲಿ ಗೆದ್ದ ದಕ್ಷಿಣದ ಮೊದಲ ಗಾಯಕಿ Archana Udupa ಸಂಗೀತಗಾರರ ಕುಟುಂಬದಿಂದ ಬಂದವರು. ಬಾಲಕೃಷ್ಣ ಅವರಿಂದ ಕರ್ನಾಟಕ ಸಂಗೀತ ಮತ್ತು ತಂದೆ ಶ್ರೀನಿವಾಸ್ ಉಡುಪ ಅವರಿಂದ ಲಘು ಸಂಗೀತ ತರಬೇತಿಯನ್ನು ಆರಂಭಿಸಿದರು. ನಂತರ ಅವರು ಹಿಂದೂಸ್ತಾನಿ ಶೈಲಿಯ ಗಾಯನಕ್ಕೆ ಬದಲಾಯಿಸಿ ಶಕುಂತಲಾ ನರಸಿಂಹನ್ ಅವರ ಮಾರ್ಗದರ್ಶನದಲ್ಲಿ ತರಬೇತಿಯನ್ನು ಪ್ರಾರಂಭಿಸಿದರು. ಭಾಗೀರಥಿ ಚಿತ್ರದ ಅವರ ಹಿನ್ನೆಲೆ ಸಂಗೀತಕ್ಕೆ ಅತ್ಯುತ್ತಮ ಹಿನ್ನೆಲೆ ಗಾಯಕಿಯಾಗಿ ಕರ್ನಾಟಕ ರಾಜ್ಯ ಪ್ರಶಸ್ತಿ ದೊರೆತಿದೆ. ನವರಸ ಪ್ರಶಸ್ತಿ, 1999, 2000 ಸಾಲಿನ ಆರ್ಯಭಟ ಪ್ರಶಸ್ತಿ, 2001, 2002ರ ಸಹ್ಯಾದ್ರಿ ಪ್ರಶಸ್ತಿ ಮುಂತಾದವು ಇವರ ಇನಿದಾದ ಸಂಗೀತಕ್ಕೆ ದೊರೆತ ಗೌರವಗಳು. 1000ಕ್ಕೂ ಹೆಚ್ಚು ಹಾಡಿನ ಸಿಡಿಗಳನ್ನು ರೆಕಾರ್ಡ್ ಮಾಡಿದ್ದಾರೆ. ಇವರು ಆಲ್ ಇಂಡಿಯಾ ರೇಡಿಯೋ ಮತ್ತು ದೂರದರ್ಶನದ ಶ್ರೇಣೀಕೃತ ಕಲಾವಿದೆ.
ಯಾವತ್ತೂ ತಾಯುಳೆ I don't leave my mother India, Mother India.
ತಮ್ಮ ಸಂಗೀತದ ಜೊತೆಗೆ ಆಗಾಗ ನಟನೆಯಲ್ಲೂ ತೊಡಗುವ ಅರ್ಚನಾ ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಯಲ್ಲಿ ಮತ್ತು ಕಲರ್ಸ್ ಕನ್ನಡದ ಲಕ್ಷಣ ಧಾರಾವಾಹಿಯಲ್ಲಿ ವಿಶೇಷ ಅತಿಥಿಯಾಗಿ ಪಾತ್ರ ನಿರ್ವಹಿಸಿದ್ದಾರೆ.
ತಾಯಿಗೆ ಬೀಳದ ಗಾಡಿಲ್ಲ ಬಾಯಿಗೆ ತುತ್ತಿಟ್ಟ ಮಮ್ಮಿ ಈ ಬೊಂಬೆ ಯಾವುದೋ ಊರ್ವಶಿಯ ಕುಲವೋ ಮೇನಕೆಯ ನನನ ಕಾಳಿದಾಸನ
ಸಂಗೀತಗಾರ ಶಿವಮೊಗ್ಗ ಸುಬ್ಬಣ್ಣ ಅವರ ಮಗ ಮತ್ತು ವಕೀಲರಾದ ಶ್ರೀರಂಗ ಇವರ ಪತಿ.
ಪ್ರೇಮಗೀತೆಯೋ ಕಾಳಿದಾಸನ ಪ್ರೇಮಗೀತೆಯೋ ಟ್ಯಾವ್ ಡಾವ್ ಟ್ಯಾವ್ ಟ್ಯಾವ್ ಡಾವ್ ಟ್ಯಾವ್ ಟ್ಯಾವ್ ಡಾವ್ ಡಾವ್ ಟ್ಯಾವ್ ಡಾವ್ ಡಾವ್ ಡಾವ್.
ಹಿನ್ನೆಲೆ ಗಾಯನದಲ್ಲಿ ತಮ್ಮ ಸುಮಧುರ ಕಂಠದಲ್ಲಿ ತಮ್ಮದೇ ಛಾಪನ್ನು ಮೂಡಿಸಿರುವ Archana Udupa ಅವರು Maadhyama Aneka web ಸಂಭಾಷಣೆ ಬಿಚ್ಚಿಟ್ಟ ಬುತ್ತಿ ಕಾರ್ಯಕ್ರಮದಲ್ಲಿ ತಮ್ಮ ಸಂಗೀತ ಅನುಭವಗಳನ್ನು ಅನಾವರಣಗೊಳಿಸಿದ್ದಾರೆ.
ಆ.
ಆ ಇನ್ನಾರ ತಿಳಿಕಂಡ್ಯಾ ತಮ್ಮ ನುಡಿವೋಂ ನಮ ಶಿವವೆಂಬ ಮಂತ್ರದ ಮರ್ಮ, ಪುಣ್ಯ ಪಾಪಗಳ ಕರ್ಮ, ಪುಣ್ಯ ಪಾಪಗಳ ಕರ್ಮ ಕಳೆದುಳಿದದ್ದು ಶಿಶುನಾಳಧೀಶನ ಧರ್ಮ, ಹೋಗುತ್ತಿಹುದು ಕಾಯ ವ್ಯರ್ಥ.